ಮಾನ್ಯ ಕುಮಾರಸ್ವಾಮಿ ಅವರ ಸ್ವಭಾವ ಏನಂತ ಹೇಳಿದ್ರೆ ಇಟ್ಟೆಂಟ್ ರನ್ ಯಾವಾಗಲೂ ನಾನು ನಿಮಗೆ ಸ್ಪಷ್ಟವಾಗಿ ಕೆಲವು ಪ್ರಶ್ನೆಗಳು ಕೇಳ್ತೀವಿ ಇನ್ನು ಈ ವಿಚಾರದ ಬಗ್ಗೆ ತೀರ್ಮಾನ ಮಾಡೋದಕ್ಕೆ ಅನುಕೂಲ ಆಗುತ್ತೆ ಈ ಒಂದು ರಾಜಶೇಖರಯ್ಯ ಈ ಬೇನಾಮಿಯ ಒಂದು ಅರ್ಜಿ ಮೇಲೆ ನೀವು ಡಿನೋಟಿಫಿಕೇಶನ್ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡಿದ್ದು ನಿಜನ ಸುಳ್ಳ ಒಂದೇ ಕೊನೆಯ ದಿವಸವರೆಗೂ ನೀವು ಇದನ್ನು ಫಾಲೋಅಪ್ ಮಾಡ್ತಾ ಇದ್ದೀವಿ ಮುಖ್ಯಮಂತ್ರಿ ಸ್ಥಾನಕ್ಕೆ ಹೋಗುವವರು ನಾನು ಮಾನ್ಯ ಕುಮಾರಸ್ವಾಮಿ ಅವರಿಗೆ ಕೇಳೋದಕ್ಕೆ ಬಯಸ್ತೀನಿ ಯಾಕೆಂದರೆ ನೀವು ಬಹಳ ಈ ನಡುವೆ ಮಾತನಾಡ್ತಾ ಇದ್ದೀರಾ ಏನೋ ದಾಖಲೆಗಳು ಇಲ್ಲದೇ ಸುಳ್ಳು ಸುಳ್ಳು ಆರೋಪಗಳನ್ನು ನಮ್ಮ ಮಾಡ್ತಾ ಇದ್ದೀರಿ ಮೊನ್ನೆನೂ ಕೂಡ ಮುಖ್ಯಮಂತ್ರಿಯವರು ಒಂದು ದಲಿತರ ಸೈಟನ್ನು ಲಪ್ತಾಯಿಸಿದ್ದಾರೆ ಅಂತ ಹೇಳಿ ಅದನ್ನು ಕೂಡ ಸುಳ್ಳು ಮಾಹಿತಿಯನ್ನು ನೀವು ಜನರು ಮುಂದೆ ಇಟ್ಟಿದ್ದೀರ ಅದಕ್ಕೆ ಸ್ಪಷ್ಟ ಉತ್ತರ ನಮ್ಮವರು ಕೊಟ್ಟಾಗಿದೆ ಅದಕ್ಕೆ ನಿಮ್ಮ ಪ್ರತಿ ಉತ್ತರ ಬದಲು ಬರಲೇ ನಿಮ್ಮ ಸ್ವಭಾವ ನಿಮ್ಮ ಸ್ವಭಾವ ಏನಂತ ಹೇಳಿದ್ರೆ ಅಂಡ್ ರನ್ ಯಾವಾಗಲೂ ಏನೋ ಹೇಳೋದು ಮತ್ತೆ ಓಡೋಗೋದು ನಾನು ನಿಮಗೆ ಸ್ಪಷ್ಟವಾಗಿ ಕೆಲವು ಪ್ರಶ್ನೆಗಳು ಕೇಳ್ತೀವಿ ಅದಕ್ಕೆ ಉತ್ತರ ಕೊಟ್ಟರೆ ಬಹುಶಃ ಜನರಿಗೆ ಇನ್ನೂ ಈ ವಿಚಾರದ ಬಗ್ಗೆ ತೀರ್ಮಾನ ಮಾಡೋದಕ್ಕೆ ಅನುಕೂಲ ಆಗುತ್ತೆ ಮನೆ ಕೃಷ್ಣ ಹೇಳಿದ ಹೇಳಿದಾಗೆ ಈ ಒಂದು ರಾಜಶೇಖರಯ್ಯ ಈ ಬೇನಾಮಿಯ ಒಂದು ಅರ್ಜಿ ಮೇಲೆ ನೀವು ಡಿನೋಟಿಫಿಕೇಷನ್ ಪ್ರಕ್ರಿಯೆನ ಪ್ರಾರಂಭ ಮಾಡಿದ್ದು ನಿಜನ ಸುಳ್ಳ ಅದನ್ನು ನೀವು ಹೇಳಬೇಕು ಯಾಕೆಂದರೆ ಅವನಿಗೆ ಅವ್ರು ಹೇಳಿದ್ರು ಜಮೀನಿಗೆ ಸಂಬಂಧನೇ ಇಲ್ಲ ಯಾರೋ ಒಬ್ರು ಜ ಯಾವುದೋ ಒಬ್ರು ಜಮೀನು ಬಗ್ಗೆ ಇವನು ಅರ್ಜಿ ಕೊಡ್ತಾನೆ ಅದರ ಮೇಲೆ ಪ್ರಕ್ರಿಯೆ ಪ್ರಾರಂಭ ಅದು ನಿಜನ ಸುಳ್ಳ ಅಂತ ನೀವು ಹೇಳಬೇಕು ಕುಮಾರಸ್ವಾಮಿ ಅದೇ ರೀತಿಯಾಗಿ ಡಿನೋಟಿಫಿಕೇಷನ್ ಮಾಡೋಕ್ಕ ಆಗೋದಿಲ್ಲ ಅಂತ ಎಲ್ಲ ಅಧಿಕಾರಿಗಳಿಗೆ ನಿಮ್ಗೆ ಹೇಳಿದ್ರು ಕೂಡ ನೀವು ಈ ಕಡತಗಳನ್ನು ಯಾಕೆ ನೀವು ಇದ್ರ ಹಿಂದೆ ನೀವು ಬಿದ್ದಿದ್ರಿ ಕೊನೆಯ ದಿವಸವರೆಗೂ ನೀವು ಇದನ್ನು ಅಪ್ ಮಾಡ್ತಾ ಇದ್ರಿ ಮುಖ್ಯಮಂತ್ರಿ ಸ್ಥಾನ ಹೋಗುವವರು ಯಾಕೆ ಮಾಡಿದ್ರಿ ನೀವು ಮೂರನೇದು ಈ ರಾಜಶೇಖರಯ್ಯ ಬೇನಾಮಿ ಅರ್ಜಿ ಮೇಲೆ ತಾವೇನು ಡಿನೋಟಿಫಿಕೇಷನ್ ಪ್ರಕ್ರಿಯೆ ಪ್ರಾರಂಭ ಮಾಡಿದ್ರಿ ಅದ ನಂತರ ಇಪ್ಪತ್ತು ದಿವಸದ ಒಳಗೆ ನಿಮ್ಮ ಶ್ರೀಮತಿಯವರ ತಾಯಿಯವರು ಜಿ ಪಿ ಎ ಅನ್ನು ಮಾಡಿಸ್ಕೊಂಡು ಮಾಡಿಕೊಂಡ್ರ ಆ ಒರಿಜಿನಲ್ ಲ್ಯಾಂಡ್ ಹೋಲ್ಡ್ರ ಜೊತೆ ಪ್ರಾಚಯಕಕ್ಕೆ ಸಂಬಂಧನೇ ಇಲ್ಲ ಆ ಒರಿಜಿನಲ್ ಲ್ಯಾಂಡ್ ಹೋಲ್ಡರ್ ಜೊತೆ ನೀವು ಈ ನೋಟಿಫಿಕೇಶನ್ ಪ್ರಕ್ರಿಯೆಗೆ ಚಾಲನೆ ಕೊಟ್ಟಾಗ ಇಪ್ಪತ್ತು ದಿವಸದ ಒಳಗೆ ಆ ಜಿ ಪಿ ಎ ರಿಜಿಸ್ಟ್ರೇಷನ್ ಮಾಡ್ಕೊಳ್ತಾರೆ ಶ್ರೀಮತಿ ವಿಮಲಾ ಅವರು ಶ್ರೀಮತಿ ಅನಿತಾ ಕುಮಾರಸ್ವಾಮಿ ಅವರ ತಾಯಿ ಇದು ನಿಜನ ಸುಳ್ಳ ಅಂತ ಮನೆ ಕುಮಾರಸ್ವಾಮಿ ಅವರು ನಮಗೆ ನಿಮಗೆ ಈ ರಾಜ್ಯದ ಜನರಿಗೆ ಉತ್ತರ ಕೊಡಬೇಕು ಅಂತ ನಾನು ಕೇಳ್ಕೊಡ್ತೀನಿ ಅದೇ ರೀತಿಯಾಗಿ ಯಡಿಯೂರಪ್ಪನವ್ರು ಸರ್ಕಾರ ಬಂದ ಮೇಲೆ ಈ ಡಿನೋಟಿಫಿಕೇಷನ್ನು ಮಾಡಿಸ್ಕೊಂಡಿರ್ತಕ್ಕಂಥದ್ದು ನಿಜನ ಸುಳ್ಳ ಎಲ್ಲ ಅಧಿಕಾರಿಗಳು ಸ್ಪಷ್ಟವಾಗಿ ಎಲ್ಲ ಇದು ಮಾಡೋಕೆ ಆಗದೆ ಆಗೋದಿಲ್ಲ ಅಂತ ಹೇಳಿದ್ರು ಕೂಡ ನೀವು ಇದಕ್ಕೆ ಡಿನೋಟಿಫಿಕೇಷನ್ ಮಾಡಿಸ್ಕೊಂಡಿರ್ತಕ್ಕಂಥದ್ದು ನಿಜನ ಸುಳ್ಳ ಈ ಒಂದು ಡಿನೋಟಿಫಿಕೇಷನ್ ಆದ ನಂತರ ಶ್ರೀಮತಿ ವಿಮಲಾ ಅವರು ಜಿ ಪಿ ಎ ಹೋಲ್ಡರ್ರು ಅವರ ಸುಪುತ್ರರಾದಂಥ ಶ್ರೀಮಾನ್ ಚನ್ನಪ್ಪನವರಿಗೆ ಮಾರಾಟ ಮಾಡಿರ್ತಕ್ಕಂಥದ್ದು ನಿಜನ ಸುಳ್ಳ ಅದ್ರ ಬಗ್ಗೆಯೂ ತಾವು ಸ್ಪಷ್ಟ ಮಾಹಿತಿ ಕೊಡಬೇಕು ಡಿನೋಟಿಫಿಕೇಷನ್ ಆಗ್ತದೆ ಮಾಡಿ ಯಡಿಯೂರಪ್ಪನವ್ರ ಕೈಲಿ ತದನಂತರ ಶ್ರೀಮತಿ ವಿಮಲಾ ಅವರು ಶ್ರೀ ಚನ್ನಪ್ಪನವ್ರಿಗೆ ಅರವತ್ತು ಲಕ್ಷ ರೂಪಾಯಿಗೆ ಕ್ರಯಪತ್ರವನ್ನು ಮಾಡಿಸ್ತಾರೆ ಅಂದರೆ ಆ ಒರಿಜಿನಲ್ ಲ್ಯಾಂಡ್ ಓಲ್ಡರ್ಸ್ಗೆ ಇಪ್ಪತ್ತೊಂದು ಜನರಿಗೆ ಈ ಒಂದು ಎಕರೆ ಭೂಮಿ ಏನಿದೆ ಇದರ ಒಂದು ಬೆಲೆ ಅರವತ್ತು ಲಕ್ಷ ರೂಪಾಯಿಗೆ ಅದನ್ನು ಅವ್ರಿಗೆ ಕೊಡಿಸ್ತಾರೆ ವಿಮಲಾ ಅವರು ಇಸ್ ದ ಇನ್ ಬಿಟ್ವೀನ್ ಪರ್ಸನ್ ಜಿ ಪಿ ಎ ಹೋಲ್ಡರ್ ಕುಮಾರಸ್ವಾಮಿ ಅವರ ಅತ್ತೆ ಸೊ ಇದು ನಿಜನ ಸುಳ್ಳ ಅಂತ ನಾವು ಹೇಳಬೇಕು ಮನೆ ಕುಮಾರಸ್ವಾಮಿಯವರೇ ಅದೇ ರೀತಿಯಾಗಿ ಯಡಿಯೂರಪ್ಪನವರು ಅವರು ಇದರಲ್ಲಿ ಶಾಮೀಲಾಗಿದ್ದಾರಲ್ಲ ಅವರು ಯಾಕೆ ಎಲ್ಲ ಇಡೀ ಫೈಲಲ್ಲಿ ಇದರ ವಿರುದ್ಧ ಇದೆ ಮಾಡೋಕ್ಕಾಗಲ್ಲ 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 ಅವರು ಯಾವುದೇ ಒಂದು ಯೋಚನೆ ಮಾಡಿದನೇ ಅವರು ಒಂದು ಹೇಳಿದ್ದಾರೆ ಇಲ್ಲಿ ಸ್ವಾಧೀನದಿಂದ ಕೈ ಬಿಡಲು ಆದೇಶಿಸಿದೆ ಪ್ರಿನ್ಸಿಪಲ್ ಸೆಕ್ರೆಟರಿ ಹೇಳಿದರೆ ಆಗೋದಿಲ್ಲ ಮಾಡೋಕ್ಕಾಗಲ್ಲ ಯಾವ ಫೈಲ್ ನೋಟಿಂಗ್ಸಲ್ಲಿ ಎಲ್ಲೂ ಕೂಡ ಇದಕ್ಕೆ ಮಾಡೋದಕ್ಕೆ ಅವಕಾಶ ಇದೆ ಅಂತ ಹೇಳೋದಿಲ್ಲ ಆದರೆ ಒಂದೇ ಒಂದು ಲೈನ್ನಲ್ಲಿ ಮಾನ್ಯ ಯಡಿಯೂರಪ್ಪನವರು ಭೂಸ್ವಾಧೀನದಿಂದ ಕೈ ಬಿಡಲು ಆದೇಶಿಸಿದೆ ಯಾವ ರೀಸನ್ಸು ಇಲ್ಲ ಯಾವ ಕಾನೂನು ಪ್ರಕಾರ ಮಾಡೋಕ್ಕಾಗತ್ತೆ ಅಂತ ಇಲ್ಲ ಇದಕ್ಕೆ ಮಾಡೋದಕ್ಕೆ ಹೇಗೆ ಅವಕಾಶ ಇದೆ ಅಂತ ಹೇಳೋದಿಲ್ಲ ಅದನ್ನು ಯಡಿಯೂರಪ್ಪನವರು ಸೈನ್ ಮಾಡಿದ್ರೆ ಈ ಡಾಕ್ಯುಮೆಂಟ್ ಇದೆ ಯಡಿಯೂರಪ್ಪನವರು ನೀವು ಇದನ್ನು ಮಾರ್ಸಿರೋದು ನಿಜನ ಸುಳ್ಳು ಮತ್ತು ಏನು ನಿಮ್ಮ ಒಳ ಒಪ್ಪಂದ ಯಾಕೆಂದರೆ ಇಗ್ಗ ಮುಗ್ಗ ನೀವು ಒಬ್ರಿಗೂ ಒಬ್ರ ಮೇಲೆ ಒಬ್ಬರು ಟೀಕೆ ಮಾಡ್ಕೊಂಡಿದ್ರಿ ಟೀಕಾ ಪ್ರಹಾರ ಮಾಡ್ತಾ ಇದ್ರಿ ಅದು ಈ ವಿಚಾರದಲ್ಲಿ ಎಲ್ಲಿಂದ ನಿಮಗೆ ಬಾಂಧವ್ಯ ಬಂತು ಏನು ನಿಮ್ಮ ಒಂದು ಅಡ್ಜಸ್ಟ್ಮೆಂಟ್ ಏನು ಅದರ ಬಗ್ಗೆ ಬಳಕೆ ಚೆಲ್ಲಿ ನೀವು ಯಾವ ರೀತಿಯಾಗಿ ಇದಕ್ಕೆ ಮಾಡೋದಕ್ಕೆ ಅವಕಾಶ ಆಯಿತು ಅರವತ್ತು ಲಕ್ಷಕ್ಕೆ ನೀವು ತೊಗೊಂಡಿದ್ದೀರ ಮೊನ್ನೆ ಅವರೇ ನಿಮ್ಮ ಚನ್ನಪ್ಪನವರು ಆದರೆ ಇವತ್ತಿನ ಬೆಲೆ ಎಷ್ಟು ಗೊತ್ತಾ ನೂರು ಕೋಟಿಗಿಂತ ಹೆಚ್ಚು ಬೆಲೆ ಬಾಳುವ ಆಸ್ತಿ ಇತ್ತು ಗಂಗಾನಗರದಲ್ಲಿ ಒಂದು ಎಕರೆ ಹನ್ನೊಂದು ಗುಂಟೆ ಅಲ್ಲ ಒಂದು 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 ಎಕರೆ ಹನ್ನೊಂದು ಗುಂಟೆ ಅಂದರೆ ಒಂದು ಐವತ್ತು ಸಾವಿರ ಅಂತ ಲೆಕ್ಕ ಇಟ್ಕೊಂಡ್ರು ಕೂಡ ಅಲ್ಲೆಲ್ಲ ಈಗ ಇರುವಂಥದ್ದು ಇಪ್ಪತ್ತು ಸಾವಿರ ಪರ್ ಸ್ಕ್ವೇರ್ ಫುಟ್ ಇದೆ ಸೊ ಹಂಡ್ರೆಡ್ ಕ್ರೋರ್ಸ್ ಪ್ಲಸ್ ಪ್ರಾಪರ್ಟಿ ಸಿಕ್ಸ್ಟಿ ಲ್ಯಾಕ್ಸ್ಗೆ ನೀವು ಲಪ್ತಾಯಿಸಿದಿರಲ್ಲ ಯಾ ಪ್ರಾಪರ್ಟಿ ಇದು ಸರ್ಕಾರದ ಪ್ರಾಪರ್ಟಿ ಬಿ ಡಿ ಎ ಪ್ರಾಪರ್ಟಿ ಇದಕ್ಕಿಂತ ದೊಡ್ಡ ಉದಾಹರಣೆ ಬೇಕಾ ನೀವು ಪಾದಯಾತ್ರೆ ಮಾಡಿದ್ರಿ ಬೆಂಗಳೂರಿನಿಂದ ಮೈಸೂರಿಗೆ ನಮ್ಮ ಮುಖ್ಯಮಂತ್ರಿ ಮೇಲೆ ಆರೋಪಗಳು ಮಾಡಿಕೊಂಡು ಆದರೆ ಇಲ್ಲಿ ನಿಮ್ಮ ಸಿಗ್ನೇಚರ್ಸ್ ಇದೆ ನಿಮ್ಮ ನೀವು ಫೈಲ್ ನೋಟಿಂಗ್ಸ್ ಇದೆ ನೀವು ಮಾಡಿಸ್ಕೊಂಡಿದ್ದೀರಾ ನೀವು ಕ ನೀವು ಜಿ ಪಿ ಓಲ್ಡರ್ ಆಗ್ತೀರಾ ನೀವೇ ಖರೀದಿ ಮಾಡಿದ್ದೀರಾ ನಿಮ್ಮ ಹತ್ರನೇ ಲ್ಯಾಂಡ್ ಇದೆ ಯಾವುದು ಡಿನೋಟಿಫೈ ಮಾಡೋಕೆ ಆಗದೆ ಇರತಕ್ಕಂಥ ಲ್ಯಾಂಡನ್ನು ಇವತ್ತು ನೀವು ನೀವು ಮತ್ತು ಯಡಿಯೂರಪ್ಪ ಸೇರಿಕೊಂಡು ಈ ಒಂದು ಲೂಟಿ ಮಾಡಿದ್ದೀರಲ್ಲ ಇದರಲ್ಲಿ ಎಷ್ಟು ಶೇರ್ ಮಾಡ್ಕೊಂಡಿದ್ದೀರಾ ನೀವಿಬ್ಬರು ನಿಮ್ಮ ಮಧ್ಯದ ಅದನ್ನು ಕೂಡ ಹೇಳಬೇಕು ಯಡಿಯೂರಪ್ಪನವ್ರಿಗೆ ಏನು ಪಾಲು ಕುಮಾರಸ್ವಾಮಿ ಅವರಿಗೆ ಏನು ಪಾಲು ಆ ಒಂದು ಮಾಹಿತಿಯನ್ನು ಕೂಡ ಹೊರಗೆ ಬರಬೇಕು ನಮ್ಮ ಆಗ್ರಹ ಇದು ಇದ್ರ ಬಗ್ಗೆ ನಿಮ್ಮ ಸ್ಪಷ್ಟ ಉತ್ತರಗಳು ನಮಗೆ ನಾವು ಬಯಸ್ತಾ ಇದ್ದೀವಿ ಮಾನ್ಯ ಅವರೇ ಮಾನ್ಯ ಯಡಿಯೂರಪ್ಪನವರೇ ಅದು ಒಂದು ಕಡೆ ಎರಡನೇದು ಲೋಕಾಯುಕ್ತವರು ಇದನ್ನು ತ್ವರಿತ ಗತಿಯಲ್ಲಿ ತಗೊಳ್ಬೇಕಾಗ್ತದೆ ಯಾಕೆ ತಗೊಂಡಿಲ್ಲ ಅಂತ ಕೂಡ ನಮಗೆ ಒಂದು ರೀತಿ ಆತಂಕ ಕೂಡ ಇದೆ ಯಾಕೆಂದರೆ ಹೈಕೋರ್ಟ್ ಅವರು ಸ್ಪಷ್ಟವಾಗಿ ಯಡಿಯೂರಪ್ಪನವ್ರನ್ನ ಅವರ ಅರ್ಜಿನ ತಿರಸ್ಕಾರ ಮಾಡಿ ಇಪ್ಪತ್ತೈದು ಸ ಇಪ್ಪತ್ತೈದು ಸಾವಿರ ರೂಪಾಯಿ ದಂಡವನ್ನು ಅವ್ರ ಮೇಲೆ ಹಾಕಿಸಿ ತನಿಖೆಯನ್ನು ಮಾಡೋದಕ್ಕೆ ಹೈಕೋರ್ಟು ಮುಕ್ತ ಅವಕಾಶ ಕೊಡ್ತು ಎರಡು ಸಾವಿರದ ಇಪ್ಪತ್ತೊಂದನೇ ಇಸ್ವಿ ಟೂ ತೌಸಂಡ್ ಟ್ವೆಂಟಿ ಒನ್ ಹೈಕೋರ್ಟು ಆರ್ಡರು ಟೂ ತೌಸಂಡ್ ಟ್ವೆಂಟಿ ಒನ್ ಈಗ ಸುಮಾರು ಮೂರು ವರ್ಷ ಆಯಿತು ಟು ತೌಸಂಡ್ ಟ್ವೆಂಟಿ ಒಂದು ಅಂದ್ಕೊಂಡಿದ್ದೀನಿ ಟ್ವೆಂಟಿ ಒನ್ ಟ್ವೆಂಟಿ ಒನ್ ಅಲ್ಲ ಮೂರು ವರ್ಷ ಆಗಿದೆ ಯಾಕೆ ಈ ತನಿಖೆ ಮೂವ್ ಆಗ್ತಾ ಇಲ್ಲ ಸೊ ನಾನು ಏನೂ ಅಸ್ಪರ್ಶನ್ ನಾನೇನು ಹಾಕ್ತಾ ಇಲ್ಲ ಆದರೆ ಲೋಕಾಯುಕ್ತರು ಇದನ್ನು ಭಾಳ ಗಂಭೀರವಾಗಿ ಪರಿಗಣಿಸಬೇಕು ಯಾಕಂದರೆ ಇದು ಓಪನ್ ಅಂಡ್ ಶಟ್ ಕೇಸ್ ನಮ್ಮ ಪ್ರಕಾರ ತನಿಖೆ ಆದರೆ ಇವರಿಬ್ಬರು ಕೂಡ ಇದರಲ್ಲಿ ಸಿಕ್ಕಾಕೊಳ್ತಾರೆ ಯಾಕಂದರೆ ಡಾಕ್ಯುಮೆಂಟೇಷನ್ ಆ ಥರ ಇದೆ ಸೊ ಇವ್ರಿಗೇನಾದರೂ ಮಾನ ಮರ್ಯಾದೆ ಏನಾದರೂ ಇದ್ದರೆ ನಮ್ಮ ಇಬ್ಬರು ಮಾಜಿ ಮುಖ್ಯಮಂತ್ರಿಗಳಿಗೆ ಇದಕ್ಕೆ ಉತ್ತರ ಕೊಡೋಕೆ ಆಗದೆ ಹೋದರೆ ನಾಳೆ ಉತ್ತರ ಕೊಟ್ಬಿಟ್ಟು ನೋಡಪ್ಪ ನಾವು ಈ ಕಾರಣಕ್ಕೋಸ್ಕರ ಈ ಡಿನೋಟಿಫೈ ಮಾಡೋದು ಈ ಕಾರಣಕ್ಕೋಸ್ಕರ ನಾನು ಬಾಮಾಯ್ದ ತೊಗೊಂಡ ಇದರಲ್ಲಿ ನಾನು ಈ ಥರ ಈ ಈ ಒಂದು ಕಾರಣಕ್ಕೋಸ್ಕರ ಇದನ್ನು ಡಿನೋ ಡಿನೋಟಿಫೈ ಮಾಡೋದು ಕಾನೂನಲ್ಲಿ ಈ ರೀತಿಯಾದಂಥ ಅವಕಾಶ ಇದೆ ಅಂತ ಹೇಳ್ತಕ್ಕಂಥ ಒಂದು ಸಮಜಾಯಸನ್ನು ಕೊಟ್ಟರೆ ಓಕೆ ಇಲ್ಲದೆ ಹೋದರೆ ತಾವುಗಳಿಬ್ಬರು ಕೂಡ ಅವರು ಕೇಂದ್ರದ ಸ್ಥಾನದಿಂದ ರಾಜೀನಾಮೆ ಕೊಡಬೇಕು ಮುಖ್ಯಮಂತ್ರಿಯವರು ಸಹ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವರು ಕೂಡ ಯಾವ್ಯಾವ ಪೋಸ್ಟ್ಗಳು ಕೂತ್ಕೊಂಡಿದ್ದಾರೆ ಅದರಿಂದ ರಾಜೀನಾಮೆ ಕೊಡಲಿ ಯಾಕಂದರೆ ನೈತಿಕತೆ ಇವತ್ತು ನಮಗೆ ಪಾಠ ಹೇಳ್ತಾ ಇದ್ದರು ದಿವಸ ನಮ್ಮ ಮುಖ್ಯಮಂತ್ರಿ ಮೇಲೆ ಮುಖ್ಯಮಂತ್ರಿ ಡಿನೋಟಿಫಿಕೇಷನ್ಗೂ ಸಂಬಂಧನೇ ಇಲ್ಲ ಅದ ಅದ್ರ ಬಗ್ಗೆ ನಾನು ಮತ್ತೆ ಮಾತಾಡೋಕ್ಕೆ ಹೋಗಲ್ಲ ಅದರ ಸಮಯ ವ್ಯರ್ಥ ಮಾಡೋದು ಬೇಡ ಯಾಕಂದರೆ ಎಲ್ಲ ಗೊತ್ತಿದೆ ನಿಮಗೆ ಅದರಿಂದ ಇದು ಹೆಂಗೆ ಅಂತ ಹೇಳಿದ್ರೆ ಈ ಸುಳ್ಳು ಮೋಸ ಮಾಡೋರು ಅವ್ರಿಗೆ ಯಾವುದೇ ರೀತಿಯ ಅವ್ರಿಗೆ ನಾಚಿಕೆ ಏನಿರೋದಿಲ್ಲ ಅವ್ರಿಗೇನಂತ ಹೇಳಿದಿದೆ ಅವ್ರ ಅಭ್ಯಾಸ ಸುಳ್ಳಿನ ಸರದಾರ ನಮ್ಮ ಕುಮಾರಸ್ವಾಮಿಯವರು ಜನರನ್ನು ಯಾಮಾರಿಸಿ ರಾಜ್ಯವನ್ನೇ ಯಾರಿಸುವ ಒಂದು ಶಕ್ತಿ ಅವ್ರಿಗಿದೆ ಅದರಿಂದ ಇವತ್ತು ಇದರ ಬಗ್ಗೆ ಸ್ಪಷ್ಟ ಉತ್ತರವನ್ನು ಬಯಸ್ತಾ ಇದ್ದೇವೆ ಹಿಂದೆ ಹೋದರೆ ನೈತಿಕ ನಿಮಗೆ ಉತ್ತರ ಕೊಡೋಕೆ ಹೋದರೆ ಕೂಡಲೇ ನೀವು ರಾಜೀನಾಮೆ ಕೊಡಬೇಕು ಅಂತ ಆಗ್ರಹ ಮಾಡ್ತಾ ಇದ್ದೀನಿ ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು ಈ ದಿನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ